ನಮಸ್ತೆ ಚಿತ್ರಲೋಕ ವೀಕ್ಷಕರಿಗೆ. ನಾನು ಜಿ ವೆಂಕಟೇಶ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವಿತರಕ ವಲಯದ ಉಪಾಧ್ಯಕ್ಷರು. ವೀಕ್ಷಕರೇ, ನಾನು ನಡೆದು ಬಂದ ಹಾದಿ ನನ್ನ ಓದುವಿಂದನೇ ನನ್ನ ಸಿನಿಮಾ ಹುಚ್ಚು ಪ್ರೇಮ. ನಾನೊಂದು ಕುಟುಂಬ, ನಮ್ಮ ತಂದೆ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಇದೇ ಮಾಡಿರೋ ಪೊಲೀಸ್ ಕ್ವಾರ್ಟರ್ಸನ್ನು ಓದಿ ಬೆಳೆದಿದ್ದೆಲ್ಲ. ಅತಿ ಹೆಚ್ಚು ಹುಚ್ಚು ಪ್ರೇಮ ಅಂದರೆ ಸಿನಿಮಾ ಅಂದರೆ ಬಹಳ ಇಷ್ಟ ನನಗೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಯಾವುದೇ ಮೊದಲನೇ ಚಿತ್ರ ಬಂದರೂ ಫಸ್ಟ್ ಶೋ ಮಾರ್ನಿಂಗ್ ಶೋಗೆ ಅಥವಾ ವಿಶೇಷ ಪ್ರದರ್ಶನಕ್ಕೆ ನಮಗೆ ಟಿಕೆಟ್ ಇಡ್ತಾಯಿದ್ರು ಥಿಯೇಟ್ರುಗಳಲ್ಲಿ. ಆ ಥರ ನಮ್ಮದೊಂದು ಗುಂಪಿತ್ತು. ಹೀಗಾಗಿ ನನ್ನ ಒಲವು ಜಾಸ್ತಿ ಚಿತ್ರರಂಗತ್ತ ಇತ್ತು. 8ನೇ ಕ್ಲಾಸ್ 9ನೇ ಕ್ಲಾಸಲ್ಲಿ ನಾನು ಓದುವಾಗ ಈ ರಜದ ದಿನಗಳಲ್ಲಿ ಗಾಂಧಿನಗರದ ಆಫೀಸ್ಗಳಲ್ಲಿ ಇದೆ ಅಂತ ಗೊತ್ತಾಯಿತು. ಆಗ ಅಲ್ಲಿ ಹೋದಾಗ ಸ್ಟಿಕ್ಕರು ಮತ್ತು ಹಾಡುಗಳು ಬುಕ್ಗಳು ಕೊಡ್ತಾಯಿದ್ರು ಆಗಿನ ಕಾಲದಲ್ಲಿ. ಅವು ಈಸ್ಕೊಂಬರೋಕ್ಕೆ ಅಂತಲೇ ಅಲ್ಲಿ ಹೋಗ್ತಾಯಿದ್ರು. ನಾವೊಂದು 8-10 ಜನ ಸ್ನೇಹಿತರು. ಅದು ಈಸ್ಕೊಂಬರೋದು, ಆ ಬುಕ್ಗಳು ನೋಡೋದು, ಮತ್ತು ಆ ಸ್ಟಿಕ್ಕರ್ಸ್ ನೋಡೋದು, ತಗೊಂಬರೋದು, ಕಲೆಕ್ಟ್ ಮಾಡೋದು. ಅಲ್ಲಿ ಹೋದ್ರೆ ಆರ್ಟಿಸ್ಟ್ಗಳೆಲ್ಲ ಅಲ್ಲಿ ಬರೋರು, ಅವ್ರಿಗೆ ನಮಗೊಂಥರ ಆಸೆ ಅವ್ರು ನೋಡಿ. ಹೀಗಾಗಿ ನನಗೆ ಭಾಳ ಹುಚ್ಚು ಹಿಡಿದು ಸಿನಿಮಾದ ರಂಗಕ್ಕೆ ಬರೋಕ್ಕೆ ದಾರಿ ಆಯಿತು. ನನ್ನ ತಂದೆ SLC ಆದಮೇಲೆ ನೀಲಮಣಿ ಎಸ್ ರಾಜು ಅವರು ಸೂಪರ್ಡೆಂಟು, ಅವ್ರ ಹತ್ರ ಕರ್ಕೊಂಡೋದ್ರು. ಅಮ್ಮ ನಿಮಗೆ ಕೆಲಸ ಬೇಕು. ಏನು ರೀ ನಿಮ್ಮ ತಮ್ಮನ ಕರ್ಕೊಂಬಂದ್ಬಿಟ್ಟು ಕೆಲಸ ಕೇಳ್ತಾಯಿದ್ದೀರಾ? ಇಲ್ಲಮ್ಮ ನನ್ನ ಮಗನೇ ಅಂತ. ಆಮೇಲೆ ಮಕ್ಕ ನೋಡಿದೆ ಹಿಂಗೆ ಒಂದ್ಸರಿ ನೋಡ್ಬಿಟ್ಟು ಆಯಿತು, ಕೊಟ್ಟರು ಕೆಲಸ. 6 ತಿಂಗಳು ಮಾಡಿದೆ ಪೊಲೀಸ್ ಕೆಲಸ, ಆಗಲಿಲ್ಲ. ಕೊಡ್ಬಂದು PC letter ಕೊಟ್ಟರು. ಅವಾಗ ನಡೀತಾಯಿದ್ವು ಇಂಟು ಇದು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಇಲ್ಲ ಆಗಿನ ಕಾಲದಲ್ಲಿ. ಸರಿ ಕೊಟ್ಟರು. ನಾವು ಒಂದು 6 ತಿಂಗಳು ಅಷ್ಟೇ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಈ ಸಿನಿಮಾ ಎಳೀತು. ನಾವು ಟ್ರೈನಿಂಗ್ ಅಂತ ಕಳಿಸಿದ್ರು, ಓಡ್ ಬಂದ್ಬಿಟ್ಟೆ, ಬೇಡ ಅಂದ್ಬಿಟ್ಟು. ನಮ್ಮ ತಾಯಿ ನನಗೆ ಸಪೋರ್ಟು, ಬೇಡ ನಿಮಗೆ ಪೊಲೀಸ್ ಕೆಲಸ ನಿನ್ನ ಒಬ್ಬನಿಗೆ ಸಾಕಪ್ಪ, ಅವನಿಷ್ಟ ಅವ್ನು ಏನಾರು ಬರಲಿ ಅಂತ. ನನ್ನ ತಾಯಿ ಆಶೀರ್ವಾದ, ನನ್ನ ಪ್ರೇರಣೆ ಅವರೊಬ್ಬರೇ ನನಗೆ ಕೊಟ್ಟಿದ್ದು. ನಮ್ಮ ತಂದೆ 1 ವರ್ಷ ನನ್ನ ಹತ್ರ ಮಾತಾಡಲಿಲ್ಲ, ಕೆಲಸ ಬಿಟ್ಟು ಬಂದಲ್ಲ ಅಂತೇಳಿ. ಸೊ ಸಿನಿಮಾ ಬಂದೆ. ಮೊದಲನೇ ಸಿನಿಮಾ ಮತ್ತೆ ವಸಂತ ಅಂತ ಹೇಳಿ, ಆವಾಗ ಜಿಲ್ಲಾವಾರು ಪ್ರಾಂತ್ಯವಾರು, ಜಿಲ್ಲಾ ಪ್ರಾಂತ್ಯ, ತುಮಕೂರು ಬೆಂಗಳೂರು ಕೋಲಾರ ಅಂತ ಇತ್ತು, ಬೆಂಗಳೂರು ಕೋಲಾರ ತುಮಕೂರು ಅಂತ ಇತ್ತು, ಮತ್ತು ಶಿವಮೊಗ್ಗ ಚಿತ್ರದುರ್ಗ ಸೌತ್ ಕೇಂದ್ರ, ಮತ್ತು ಉತ್ತರ ಕರ್ನಾಟಕ ಹುಬ್ಳಿ ಹಾಗೂ ಹೈದರಾಬಾದ್ ಕರ್ನಾಟಕ ಬೀದರ್ ಗುಲ್ಬರ್ಗ, ಮೈಸೂರು ಮಂಡ್ಯ ಹಾಸನ ಕೂರ್ಗ್ ಅಂತ ಈ ಥರ ಜಿಲ್ಲಾವಾರು ಪ್ರಾಂತ್ಯ ಇತ್ತು. ನಾನು ತುಮಕೂರಿಗೆ ಸಣ್ಣ ಅಮೌಂಟು, ನನಗೆ ಯಾರೂ ಪಾರ್ಟ್ನರ್ಸ್ ಇಲ್ಲ ಅವಾಗ. ಮೊದಲನೇದು ಸಿನಿಮಾ ಒಂದು ಮಾಡಿದೆ, ಮತ್ತೆ ವಸಂತ ಹೇಳಿ ಅಂಬರೀಷ್ ಅವರು ಶ್ರೀಪ್ರಿಯ.
ಅದನ್ನು ಒಂದು ಪ್ರಿಂಟ್ ಆಗಿನ ಕಾಲಕ್ಕೆ ನಾನು ಆಫ್ಟರ್ ಸಿಟಿ ರಿಲೀಸ್ ಆಗಿತ್ತು. ಆಫ್ಟರ್ ಸಿಟಿ 40,000 ರೂಪಾಯಿ ಏನೋ ತೊಗೊಂಡೆ ಒಂದು ಪ್ರಿಂಟು. ತೊಗೊಂಡು ತುಮಕೂರು ವಿನೋದ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದೆ. ಮತ್ತೆ ಆ ಮಾಡಿದಾಗ ನನಗೆ ಅರ್ಧ ದುಡ್ಡು ಅಲ್ಲೇ ಬಂದ್ಬಿಡ್ತು, ಧೈರ್ಯ ಬಂತು, ಓಹೋ ಸಿನಿಮಾದಲ್ಲಿ ಏನೋ ಇದೆ ವಿಷಯ ಅಂತ ಹೇಳಿ. ಅಲ್ಲಿಂದ ದಾಪ್ಕಾಲು ಹಾಕ್ಕೊಂಡು ಹಂಗಂಗೆ ಬರ್ತಾ ಬರ್ತಾ ಕೆಲವು ಸಿನಿಮಾಗಳನ್ನೆಲ್ಲ ಮಾಡಿದೆ. ಕೆಲವು ನನ್ನ ಸ್ನೇಹಿತರುಗಳೆಲ್ಲ ಸೇರಿಕೊಂಡು ತಾಯಿಗೊಬ್ಬ ಕರ್ಣ ಅಂತ ಹೇಳಿ ಒಂದು ಅಂಬರೀಷ್ ಅವರು ಸುಮಲತಾ ಫಸ್ಟ್ ಪಿಕ್ಚರು, ಅಬ್ಬಾಯಿ ನಾಯ್ಡು ಅವ್ರ ಬ್ಯಾನರು, ಅವ್ರದ್ದು ಅಬ್ಬಾಯಿ ನಾಯ್ಡು ಅವ್ರ ಪೀಕ್ ಟೈಮು, ಅವ್ರ ಸಿನಿಮಾಗಳೆಲ್ಲ 100 ಡೇಸ್ ತಾಯಿ ಅಂತ ಬಂದಿದ್ದು. ನಾವು ಒಂದೆಲ್ಲ ಡಿಸ್ಕಸ್ ಮಾಡಿ, ಇಲ್ಲ ಈ ಪಿಕ್ಚರ್ ಮಾಡೋಣ ಹೋಗುತ್ತೆ, 100 ಡೇಸ್ ಆಗುತ್ತೆ ಅಂತ ಹೇಳಿ ಆಗಿನ ಕಾಲಕ್ಕೆ ಅಂಬರೀಷ್ ಅವ್ರ ಪಿಕ್ಚರ್ ಬೆಂಗಳೂರು ಕೋಲಾರ ತುಮಕೂರು 2.5ರಿಂದ 3 ಲಕ್ಷ ರೂಪಾಯಿ ಅಷ್ಟೇ ಇದ್ದಿದ್ದು. ನಾವು 4.5 ಲಕ್ಷ ಕೊಟ್ಟ ಸಿನಿಮಾ ಬೆಂಗಳೂರು ಕೋಲಾರ ತುಮಕೂರು ಮಾಡ್ದೋ. ಮಾಡಿದ್ಮೇಲೆ ಸಿನಿಮಾ ಒಂದು ಇಡೀ ಗಾಂಧಿನಗರ ಬಾಯಿ ಮೇಲೆ ಬೆಳ್ಳಿ ಕೊತ್ತು, ಏನ್ರಯ್ಯ ನೀವು ಇಲ್ಲ ಹೊಸಬ್ರು ಬಂದ್ಬಿಟ್ಟು ಈ ಥರ ಮಾರ್ಕೆಟ್ ಅಧ್ವಾನ ಮಾಡ್ತಾಯಿದ್ದೀರಾ, 2.5ರಿಂದ 3 ಲಕ್ಷ ಇರೋ ಪಿಕ್ಚರ್ಗೆ ನೀವು ಹೋಗಿ 4 ಲಕ್ಷ ರೂಪಾಯಿ 4.5 ಲಕ್ಷ ರೂಪಾಯಿ ರಾಯಲ್ಟಿ ಕೊಟ್ಟಿದ್ದೀರಾ ಅಂತ ಹೇಳಿ. ಸೊ ಇಲ್ಲ ಏನೋ ಮಾಡಿಬಿಟ್ಟಿದ್ದೀವಿ ಅಬ್ಬಾಯಿ ನಾಡು ಅವ್ರ ಪಿಕ್ಚರು ಅಂತೇಳಿ. ಆಮೇಲೆ ನಾವು ಮಾಡಿದ ಪಿಕ್ಚರ್ ಕಷ್ಟ ಬಿದ್ದು ಸಂತೋಷ್ ಥಿಯೇಟ್ರಲ್ಲಿ ಮೈನ್ ಥಿಯೇಟ್ರು ಮಾಡ್ದೆವು. ಸಿನಿಮಾ ಒಂದೇ ವಾರಕ್ಕೆ ವಾಶ್ ಔಟ್ ಆಯಿತು. ನಮ್ಗೆ ಹಾಕಿದ ಬಂಡವಾಳ ರಿಟರ್ನ್ ಆಗಲಿಲ್ಲ. ನಮ್ಮ ಜೊತೆ ಇದ್ದ ಸ್ನೇಹಿತರುಗಳೆಲ್ಲ ಬೇಡಪ್ಪ ನಿಮ್ಮ ಸಿನಿಮಾ ಸವಾಸ ಅಂತೇಳಿ ಹೊರಟೋದ್ರು. ನಾನು ಒಬ್ಬನೇ ಉಳ್ಕೊಂಡೆ ಕೊನೆಗೆ. ಉಳ್ಕೊಂಡು ನನಗೆ ಬೇಕಾದ ನನ್ನ ಕೈ ಎಟ್ಕಿಸೋಂಥ ಈ ಸಿನಿಮಾಗಳನ್ನೇ ಮಾಡ್ಕೊಂಬಂದೆ. ಸೊ ಮಾಡ್ತಾ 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 ಮೈಸೂರು ಜನ ಮಾಡಿದೆ, ರಾಜಾಧಿರಾಜ ಮಾಡಿದೆ, ರವಿ ವರ್ಮ ಮಾಡಿದೆ, ಭೂತಯ್ಯನ ಮಗ ಇವು ಜಗ್ಗು, ಮತ್ತು ಬಂಡಾನನ ಗಂಡ ನಮ್ಮ ಜಗ್ಗೇಶ್ವರ್ ಫಸ್ಟ್ ಪಿಕ್ಚರು, ಅವ್ರ ಭಾವ ಶ್ರೀನಿವಾಸು ಅವ್ರದ್ದು ತುಮಕೂರು ಡಿಸ್ಟ್ರಿಕ್ಟ್ ತೊಗೊಂಡೆ. ಆಮೇಲೆ CBI Shiva ಅಂತ ಮಾಡಿದೆ, ಮೌನ ಸಂಗ್ರಾಮ ಅಂತ ಮಾಡಿದೆ, ಕಲ್ಯಾಣ ರೇಖೆ, ಮತ್ತು ಶಶಿಕುಮಾರ್ ಅವರು ಮಾಲಾಶ್ರೀ ಅವರು ಭಾಳ ದೂರ ಆಗಿದ್ದರು ಕಿತ್ತಾಡ್ಕೊಂಡು. ಆಗಿನ ಕಾಲದಲ್ಲಿ ಪೀಕು ನಮ್ಮ MS Rajashekhar ಅವರು ಒಳ್ಳೊಳ್ಳೆ ಪಿಕ್ಚರ್ಗಳು ಕೊಡ್ತಾಯಿದ್ದಂಥ ಡೈರೆಕ್ಟ್ರು. ಸೊ ಇಬ್ಬರೂ ಕಾಂಪ್ರಮೈಸ್ ಮಾಡಿ ಒಂದು ಸಿನಿಮಾ ಮಾಡೋದು ಕಲ್ಯಾಣ ರೇಖೆ ಅಂತ ಹೇಳಿ ನಮ್ಮ SS ಚಿನ್ನೇಗೌಡರದಕ್ಕೆ ಪ್ರೊಡ್ಯೂಸರು. ನಾನು ಹೋಗಿ ಅಣ್ಣ ಪಿಕ್ಚರ್ ಬೇಕು ಈ ಸಿನಿಮಾ ಕಲ್ಯಾಣ ರೇಖೆ ಮಾಡ್ತೀನಿ. ಸೊ ಲಾಂಗ್ ಟೈಮು ಇಬ್ಬರದು ಗ್ಯಾಪ್ ಇತ್ತು, ಸಿನಿಮಾ ಹೋಗುತ್ತೆ ಒಂದು ಭರವಸೆ, ಡೈರೆಕ್ಟ್ರ್ ಮೇಲೆ ಭರವಸೆ, ಆಗುತ್ತೆ ಬಂಡವಾಳ 4 ಲಕ್ಷ ರೂಪಾಯಿ ತುಮಕೂರು ಡಿಸ್ಟಿಕ್ಕು. ಆ ಸಿನಿಮಾ ನಮ್ಮ ನಸೀಬೇನು ಚೆನ್ನಾಗಿಲ್ಲ, ಹೋಗಲಿಲ್ಲ. 18,000 ರೂಪಾಯಿ ಒಂದು ವಾರಕ್ಕೆ ಶೇರ್ ಬಂತು, ಎಲ್ಲ ಕಡೆ ಕಿತ್ತಾಕಿದ್ರು. ಆವತ್ತಿನ ಕಾಲಕ್ಕೆ ಆ ದುಡ್ಡು ತಡ್ಕೊಳ್ಳೋಕ್ಕೆ ನಾನು ಕೆಲವು ಸಿನಿಮಾಗಳನ್ನೆಲ್ಲ ಮತ್ತೆ ರೀ ರೈಟ್ಸ್ ತೊಗೊಂಡು ಅಂಬರೀಷ್ ಅವ್ರ ಜಗ್ಗು ಪ್ರಿಂಟ್ ಹಾಕಿಸ್ದೆ. ಇಡೀ ಗಾಂಧರ ಬೈದರು, ಫಸ್ಟ್ ರನ್ನೇ ಹೋಗಲ್ಲ ಪ್ರಿಂಟ್ ಹಾಕಿದ್ರು ಹೋಗುತ್ತೇನೆಯಾ, ನಿನ್ನ ತಲೆ ಬುದ್ಧಿ ಇದೆಯಾ ಅಂತ. ಏನೋ ಹಾಕ್ಸ್ಬಿಟ್ಟೆ, ದೇವ್ರ ಮೇಲೆ ಭಾರ ಹಾಕಿ. ನಮಗೆ ನವೀಗ ರೆಡ್ಡಿಯವರು ಅಂತ ಇದ್ದರು, ಅವರು ರಾಷ್ಟ್ರ ಹಾಕ್ಬಿಟ್ರು. ಅವಾಗ ಸ್ಟಾಕ್ ಬರ್ತಾಯಿತ್ತು ಪ್ರಿಂಟ್ ಹಾಕ್ಸೋಕ್ಕೆ. ಬೆಂಗಳೂರು ಮೈಸೂರು ಹೋಗಿ, ಅಲ್ಲ ಸಾರಿ ಚೆನ್ನೈಗೆ ಹೋಗಿ ಚೆನ್ನೈಲಿ ಪ್ರಿಂಟ್ ಹಾಕ್ಸ್ಕೊಂಡು ತಗೊಂಬಂದೆ. ಹಳೆ ಪೋಸ್ಟ್ಗಳಿತ್ತು, ನನಗೆ ಪೋಸ್ಟ್ರು ಮಾಡಿಸ್ಬೇಕು, ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಯಾಕೆ ಬೇಕು ಅಂತೇಳಿ ಸುಮ್ಮನೆ ಎಲ್ಲ ಹುಡುಕರ ಇರೋ ಪೋಸ್ಟರೇ ಮಾಡೋಣ ಅಂತೇಳಿ ಹಳೆ ಪೋಸ್ಟರ್ ಸ್ವಲ್ಪ ಸಿಕ್ತು. ಮೆಜೆಸ್ಟಿಕ್ ಥಿಯೇಟ್ರ್ ಹೋದೆ.
ಅಲ್ಲಿ ಜಯರಾಜ್ ಅವರು ಅಂತ ಇದ್ದರು, ಅವ್ರನ್ನ ಅವರೇ ಓನರು. ಸೊ ಪಿಕ್ಚರ್ ಒಂದು ವಾರ ಗ್ಯಾಪ್ ಇತ್ತು, ಹೋಗಿ ಹಾಕೋಣ ಅಂತ ಕೇಳಿ, ಸರ್ ಪೋಸ್ಟ್ ತೋರ್ಸಪ್ಪ ಅಂದರು. ಪೋಸ್ಟಲ್ಲಿ ಹಾಕಿ ತೋರಿಸ್ದೆ. ಇಲ್ಲ ಈ ಪೋಸ್ಟಲ್ಲಿ ಹಾಕೋಣ ಎತ್ಕೊಂಡು ಹೋಗಂದ್ರು. ತಲೆ ಕೆಟ್ಟೋಯ್ತು. ಅಲ್ಲಿಂದ ಬಂದನೇ ಏನು ಮಾಡಿದೆ, ಗಂಗಾಧರ್ ಅಂತ ಅಂದ್ಬಿಟ್ಟು ಡಿಸೈನರ್ ಇದ್ದರು, ಶೋಭಾ ಹೋಟ್ಲಲ್ಲಿ ರೂಮ್ ಹಾಕ್ಕೊಂಡು ಡಿಸೈನು. ಅವ್ರ ಹತ್ರ ಹೋಗಿ ಫ್ರೆಶ್ಶು ಪ್ರೆಸೆಂಟು ಓಡಾಡ್ತಾರಂಥ ಅಂಬರೀಷದು ಮತ್ತು ಪ್ರಭಾಕರದ್ದು ಎಲ್ಲ ಫೋಟೋ ಕಲೆಕ್ಟ್ ಮಾಡಿದೆ. ಕಲೆಕ್ಟ್ ಮಾಡಿ, ಸರ್ ನಂಗೆ ಈ ಥರ ಡಿಸೈನ್ ಬೇಕು, ಹಿಂಗೆ ಹಿಂಗೆ ಮಾಡಿ ಈ ಥರ ಮಾಡಿ, 2 ವೆರೈಟಿ DR ಮತ್ತು 4 ಶೀಟ್ರು ನಾನೇ ಅದು ಮಾಡಿಸ್ದೆ. ಮಾಡಿಸಿದ್ಮೇಲೆ ಸೊ ಅದೇ ಜಯರಾಜ್ ಅನ್ನೋ ವ್ಯಕ್ತಿ ಹತ್ರ ಒಂದು ತಿಂಗಳು ಬಿಟ್ಟು ನಾನು ಮತ್ತೆ ಹೋದೆ ಅವ್ರ ಹತ್ರ, ಸರ್ ಈ ಥರ ಹಿಂಗೆ ಯಾವ ಪೋಸ್ಟ್ರ್ ತೋರಿಸ್ರಿ ಅಂತಂದರು. ಸರ್ ಈ ಥರ ಇದೆ ಹಿಂಗೆ ಹಿಂಗೆ ಎಲ್ಲ ಹೊಸ ಪೋಸ್ಟ್ರು ಬಂದಿತ್ತು ಫ್ರೆಶ್ ಆಗಿ ಹಾಕಿ ತೋರಿಸ್ದೆ. ರಪ್ಪ ಅಂತ ಒಪ್ಕೊಂಡು ಕೊಟ್ಬಿಟ್ಟು ಡೇಟು. ನಾನು ಹಾಕಿದ್ದು ಒಂದೇ ವಾರದಲ್ಲಿ 60,000 ರೂಪಾಯಿ ಫಸ್ಟ್ ಪ್ರಿಂಟು ಆ ಥಿಯೇಟ್ರ್ನಲ್ಲೇ ಬಂತು ನನಗೆ ಕಲೆಕ್ಷನು, ಮೆಜೆಸ್ಟಿಕ್ ಥಿಯೇಟ್ರಲ್ಲಿ. ಆಮೇಲೆ ಎಲ್ಲ ಹಾಕಿದ್ರು ನನಗೆ ಚನ್ನಪಟ್ಟಣದಲ್ಲಿ ಆನೆಕಲ್ಲಲ್ಲಿ ಕನ್ನಡ ಪಿಕ್ಚರೇ ಹಾಕಲ್ಲ ಸೆಕೆಂಡನ್ನು, ಫಸ್ಟ್ ರನ್ ಹಾಕೋದೇ ಕಷ್ಟ. ಅಂಥ ಊರಲ್ಲಿ 10,000 ರೂಪಾಯಿ ಶೇರು, ರಾಮನಗರ 15,000 ಶೇರು, ಚನ್ನಪಟ್ಟಣ 15,000 ಶೇರು. ನಾನು ಹೋಗಿ ಪ್ರಿಂಟ್ ಕಿತ್ಕೊಂಬರ್ಬೇಕಾಗಿತ್ತು ಅವಾಗ. ಅವ ಈಗ ಡಿಜಿಟಲ್ ಬಂದಿದೆ, ನಾವು ಹೇಳಿದ್ರೆ ಅವ್ರು ಲೈಸೆನ್ಸ್ ಕೊಡ್ತಾರೆ, ಇದು ಇಲ್ಲಾಂದ್ರಿಲ್ಲ. ಅವಾಗ ನಾವು ಪ್ರಿಂಟ್ ಆ ಕೈ ಕೊಟ್ಬಿಟ್ಟು ಬಿಡಬೇಕು ನಾವು ಅಲ್ಲಿ. ನನಗೆ ಬುಕ್ಕಿಂಗ್ಗಳು ಒಂದೇ ಪ್ರಿಂಟ್ ಇರೋದು, ಇಲ್ಲಿ ಪಾರ್ಟಿಗಳು ಬರ್ತಾನೆ ಅವ್ರೆ ವಾರ ವಾರ ನನಗೆ ಬೇಕು ನನಗೆ ಬೇಕು ಅಂತೇಳಿ. ಸೊ ಅದರಲ್ಲಿ ದುಡ್ಡು ಕವರ್ ಆಯಿತು ನನಗೆ. ಒಂದು ಈ ಕಲ್ಯಾಣ ರೇಖೆಯಲ್ಲಿ ಏನು ಏಟ್ ಬಿದ್ದಿತ್ತು, ಒಂದು ಅರ್ಧ ಭಾಗ ಜೀವ ಕೊಡ್ತದು. ಆಮೇಲೆ ತಾಯಿಗೊಬ್ಬ ತರಲೆ ಮಗ ಅಂತೇಳಿ ನಮ್ಮ ಜೈ ಜಗದೀಶ್ ಅವರು ಮತ್ತು ಶ್ರೀನಿವಾಸ ಮೂರ್ತಿ ಅವ್ರು ಮಾಡಿದರು. ಅದನ್ನು ಆಫ್ಟರ್ ಸಿಟಿ ನಾನೇ ತೊಗೊಂಡೆ. ಒಬ್ರ ಹತ್ರ ಬೆಂಗಳೂರು ಕೋಲಾರ ತುಮಕೂರು ಇತ್ತು, ಅವ್ರ ಹತ್ರ 2 ಪ್ರಿಂಟ್ ಇತ್ತು. ತುಮಕೂರು ಡಿಸ್ಟಿಕ್ ಹತ್ರ ಒಬ್ಬರಿತ್ತು, ಅದು ಪ್ರಿಂಟ್ ಹೋಗ್ಬಿಟ್ಟಿತ್ತು, G9 print ಅಂತ ಬರೆದದ ಅವಾಗ. ಆ ಪ್ರಿಂಟ್ ಹಾಳಾಗಿತ್ತು. ಅವರು 2 ಪಾಲಿಸ್ಟರ್ ಪ್ರಿಂಟ್ ಹಾಕ್ಸಿದ್ರು, ಅದನ್ನು ನೋಡ್ಕೊಂಡಿದ್ದೆ. ಏನು ಮಾಡಿದೆ, ಆ 2 ಪ್ರಿಂಟ್ ತೊಗೊಂಡು ಬೆಂಗಳೂರು ಕೋಲಾರ ತುಮಕೂರು ಮತ್ತು ತುಮಕೂರು ತೊಗೊಂಡು ಒಂದು ಮಾಡಿ ಬೆಂಗಳೂರು ಕೋಲಾರ ತುಮಕೂರು 3 ಏರಿಯಾ ನನ್ನ ಹತ್ರಕ್ಕೆ ಬಂತು. ಒಂದು ವಾರನೂ ಒಂದು ಪ್ರಿಂಟ್ ನಿಲ್ತಿರಲಿಲ್ಲ ಸರ್. 4 ಪ್ರಿಂಟ್ ಇತ್ತು, 4 ಪ್ರಿಂಟು ಆ ಥಿಯೇಟ್ರಿಂದ ಆ ಥಿಯೇಟ್ರ್, ಆ ಥಿಯೇಟ್ರಿಂದ ಆ ಥಿಯೇಟ್ರ್ ಲೆಟ್ರು ಕೊಟ್ಟು ಹಂಗೆ ಕಳಿಸ್ತಾ ಇದ್ದೆ. ನಾನು ಆಫೀಸಿಗೆ ಪ್ರಿಂಟೇ ಬರ್ತಾ ಇರಲಿಲ್ಲ. ಆ ಥರ ವ್ಯಾಪಾರ ಆಗಿ ನನ್ನ ಕೈ ಹಿಡಿದು ಸೆಕೆಂಡ್ ಹ್ಯಾಂಡ್ ಪಿಕ್ಚರ್ಗಳು, ಭೂತಾಯಿನ ಮಗ ಆಗಲಿ, ಹುಲಿಯಲ ನಮ್ಮೆವಾಗಲಿ, ಮತ್ತು ಜಗ್ಗು, ಪ್ರಜಾಪ್ರಭುತ್ವ, ಇವೆಲ್ಲ ನನ್ನ ಕೈ ಹಿಡಿದು ಅಂಬರೀಷ್ ಪಿಕ್ಚರ್ ಅಷ್ಟು ಸಾಕಷ್ಟು ನನಗೆ ಕೈ ಹಿಡಿದಿದೆ. ಅಂಬರೀಷ್ ಅವ್ರದ್ದು ನನಗೆ ರೀ ಲೈಫ್ ಮತ್ತೆ ಮತ್ತೆ ವಸಂತ ಅಂತ ಏನು ನಾನು ಮೊದಲನೇ ಚಿತ್ರ ಮಾಡಿದೆ, ನಾನು ಮತ್ತೆ ವಸಂತ ಮತ್ತೆ ಲೈಫ್ ಕೊಟ್ಟಿದ್ದನು ಅಂಬರೀಷ್ ಅವ್ರ ಪಿಕ್ಚರ್ಗಳೇ ಸಾಕಷ್ಟು. ಹೊಸ ಪಿಕ್ಚರ್ಗಳು ಯಾವುದು ಕೈ ಹಿಡೀಲಿಲ್ಲ. ಹಾಗಾಗಿ ನನ್ನ ಒಂದು ಯಾತ್ರೆ ನನ್ನ ಸಿನಿಮಾದಲ್ಲಿ ಕಳೆಯುವಂಥ ಒಂದು ಸ್ಟೇಜಿಗೆ ಬಂದೆ. ನನ್ನ ಒಂದು ಈ ಉದ್ಯಮದಲ್ಲಿ ಸುಮಾರು 1.5ರಿಂದ 2 ಕೋಟಿ ರೂಪಾಯಿ ಕಳ್ಕೊಂಡಿದ್ದೀನಿ. ಅದೇ ರೀತಿ ನಾನು ಸಂಪಾದನೆಯೂ ಮಾಡಿದ್ದೀನಿ. ಅಂದರೆ ನನ್ನ ಹೊಸ ಸಿನಿಮಾ ನನಗೆ ಯಾವುದೂ ಲೈಫ್ ಕೊಡಲಿಲ್ಲ, ಹಳೆ ಸಿನಿಮಾಗಳೇ ನನಗೆ ಲೈಫ್ ಕೊಟ್ಟಿದ್ದೆ. ಅದರಲ್ಲಿ ನಾನು ಎಂಟ್ರಿ ಕೊಟ್ಟಾಗ ಇಡೀ ಚಿತ್ರೋದ್ಯಮದಲ್ಲಿ ಚಿತ್ರಮಂದಿರಗಳು, ಅವಾಗ ಮಲ್ಟಿಪ್ಲೆಕ್ಸ್ ಇರಲಿಲ್ಲ, ಸಿಂಗಲ್ ಸ್ಕ್ರೀನ್ ಸುಮಾರು 2650 ಚಿತ್ರಮಂದಿರಗಳಿದ್ದಾವಾಗ. ಈ ಏನು ಡಿಜಿಟಲ್ ಬಂದಿದೆ, ಈ ಇದರಿಂದ ನಮಗೆ ಹೊಡೆತ ಬಿದ್ದಷ್ಟು ಇನ್ನು ಯಾವತ್ತೂ ನಾನು ಇವಾಗ ನಮಗೆ ಯಾವ ಈ ಕೊರೋನಾ ಬಂದು ಹೋಗ್ತಲ್ಲ ಆ ಥರ ಬಂದ್ಬಿಟ್ಟಿದೆ ನಮಗೆ ಈ UFO cube. ಇದು ಬಂದಾದಮೇಲೆ ಕೂಲಿಯವರಿಲ್ಲ, ಮತ್ತು ಪೋಸ್ಟರ್ಸ್ ಇವರಿಲ್ಲ, ಆಪ್ರೇಟ್ರ್ ಇಲ್ಲ, ಶಿಫ್ಟಿಂಗ್ ಇಲ್ಲ. ಏಕಕಾಲದಲ್ಲಿ ಎಲ್ಲ ಚಿತ್ರಮಂದಿರದ ಪ್ರದರ್ಶನ ಆಗೋದ್ರಿಂದ ಒಂದು ಸಿನಿಮಾದ ಭವಿಷ್ಯ ಒಂದೇ ವಾರಕ್ಕೆ ವಾಶೌಟ್ ಆಗ್ತಾ ಇದೆ. ಮುಂಚೆ ಪಿಕ್ಚರ್ ಸುಮಾರಾಗಿದ್ರು ಒಂದು ವರ್ಷದ ತನಕ ವ್ಯಾಪಾರ ಇತ್ತು. ಇವತ್ತಿನ ದಿನ ಒಂದು ಸಿನಿಮಾ ಒಂದು ಮಾರ್ನಿಂಗ್ ಶೋಗೆ ಇವತ್ತು ವಾಟ್ಸಪ್ ಬಂದಿದೆ, ಮೊಬೈಲ್ ಬಂದಿದೆ, ಇಮ್ಮಿಡಿಯೇಟ್ ಇಂಟ್ರಲ್ಗೂ ಔಟ್ ಆಗ್ತಾ ಇದೆ ಸಿನಿಮಾದ ರಿಪೋರ್ಟ್ಗಳು. ಆಮೇಲೆ ನಮ್ಮಲ್ಲಿ ಏನಾಗಿದೆ ಅಂದರೆ 2600 ಚಿತ್ರಮಂದಿರಗಳಲ್ಲಿ ಎಷ್ಟೋ ಚಿತ್ರಮಂದಿರಗಳು ಮತ್ತೆ ರಿಪೀಟ್ ಆಗೋ ಸಿನಿಮಾಗಳಿಂದ ಚಿತ್ರಮಂದಿರ ನಡೀತಾ ಇತ್ತು. ಇವತ್ತು ರಿಪೀಟ್ ಆಗೋ ಸಿನಿಮಾಗಳೇ ಆಗಲ್ಲ. ಯಾಕೆಂತಂದರೆ UFO cube ಬಂದ್ಬಿಟ್ಟು 10,000 ರೂಪಾಯಿ 12,000 ರೂಪಾಯಿ ಇದೆ. ಮುಂಚೆ ಅವರು ನಮ್ಗೆ ಒಂದು 2,000 ಕೊಡೋರು, ನಾವು ಪ್ರಿಂಟ್ ಕೊಟ್ಬಿಡ್ತಾ ಇದ್ದ ಪೋಸ್ಟ್ರು ಸೇರಿ ಅವ್ರು ತೊಗೊಂಡು ಏನೋ ಒಂದೆರಡು ಕಾಸು ಆಗೋದು. ಇವಾಗ 10,000 ರೂಪಾಯಿ ಅವ್ರಿಗೆ ಕೊಡಬೇಕು, ನನಗೂ ಬರಲ್ಲ ಅವ್ರಿಗೂ ಬರಲ್ಲ. ಹಾಗಾಗಿ ಕೆಲವು ಚಿತ್ರಮಂದಿರಗಳು ನಡೆಸೋದು ಭಾಳ ಕಷ್ಟ ಆಗ್ತಾಯಿದೆ. ಈ ಒಂದು ನಿಟ್ಟಿನಲ್ಲಿ ನಾನು ಹೇಳೋದೇನೆಂದರೆ, ನಮ್ಮ ಮಾರಕ ಆಗಿರೋದು UFO cube. ಇದೊಂದು ಬದಲಾವಣೆ ಆದಾಗ ನಮಗೆ ಈ ವಿತರಕರಿಗೂ ನಿರ್ಮಾಪಕರಿಗೂ ಒಂದು ಒಳ್ಳೆಯದಾಗುವಂಥ ಯಶಸ್ಸಾಗುತ್ತೆ ಅನ್ನೋ ಒಂದು ಇದಿದೆ. ಯಾಕೆ ಅಂತಂದರೆ ಈ ಒಂದು ನಂಬ್ಕೊಂಡು ಮೊದಲು ನಿರ್ಮಾಪಕರು ನಮ್ಗೆ ಒಂದು ಒಟ್ಟಿಗೆ ದುಡ್ಡು ಬಂದ್ಬಿಡ್ತದೆ, ಎಂಟೇ ಕರ್ನಾಟಕದ ಏನು ನಾನು ಬಂಡವಾಳ ಹಾಕಿದ್ದೆ ಅದೆಲ್ಲ ಬರುತ್ತೆ ಅಂತಂದರು. ಅವ್ರಿಗೆ ಗೊತ್ತಾಗಿದೆ ನಮಗೇನೂ ಬರಲ್ಲ ಇಲ್ಲಿ, ನನಗೇನು 10 ಪೈಸೆ ಸಿಗಲ್ಲ ಅನ್ನೋದು. ಯಾಕೆಂದರೆ 10,000 ರೂಪಾಯಿ ನಮ್ಗೆ ದುಡ್ಡು ಬರಲಿ ಬರದೇ ಹೋಗಲಿ ಅವ್ರನ್ನ ಕಟ್ಟಲೇಬೇಕು UFO ಕ್ಯೂಬ್ಗೆ. ಈ ಪ್ರಿಂಟ್ ಹಂಗಲ್ಲ, 55-60 ಸಾವಿರ ರೂಪಾಯಿ ಇತ್ತು, ಕೊಟ್ಟು ಹಾಕ್ತಾಯಿದ್ದೋ. ಅದೇ ಪ್ರಿಂಟನ್ನು ಸುಮಾರು ಒಂದು 50-60 ಸೆಂಟ್ರ್ ಹೊಡಿತಾ ಇದ್ದೋ. ಅದನ್ನ ಲೆಕ್ಕ ಹಾಕೊಂಡಾಗ ನಮಗೆ ಪ್ರಿಂಟ್ ಇದ್ದಿದ್ರೇ ನಮಗೆ ಉತ್ತಮ ಅಂತ ಈಗ ಹೇಳಿದ ಗೊತ್ತಾಗ್ತಾ ಇದೆ ನಮಗೆ, ಇಡೀ ಇಂಡಸ್ಟ್ರಿಗೂ ಗೊತ್ತಾಗ್ತಾ ಇದೆ. ಯಾಕೆಂದರೆ 2600 ಚಿತ್ರಮಂದಿರದಲ್ಲಿ ಇವಾಗ ಇರೋದೇ 625 ಚಿತ್ರಮಂದಿರ. ಆ 625 ಕಾರ್ಮಿಕರಿಗೆ ಎಷ್ಟು ಲಾಸ್ ಆಗಿದೆ, ಎಷ್ಟು ಜನ ಕಾರ್ಮಿಕರು ಬೀದಿಗೆ ಬಂದಿದ್ದಾರೆ, ಮತ್ತು ಶಿಫ್ಟಿಂಗ್ನವರು, ಮತ್ತು ಇನ್ನು ಅನೇಕ ಮುಂತಾದ ಸಿನಿಮಾ ನಂಬ್ಕೊಂಡವರೆಲ್ಲ ಬೀದಿ ಪಾಲಾಗಿದ್ದಾರೆ. ದಯವಿಟ್ಟು ಈ ಒಂದು ಬದಲಾವಣೆಯಿಂದಾಗಿ ಎಷ್ಟೋ ಕುಟುಂಬಗಳು ನಿರ್ಗತಿಕವಾಗಿದೆ. ಈಗ ಏನಂತಂದರೆ ನಮ್ಮ ಒಂದು ಸಿನಿಮಾ ಪ್ರಪಂಚನೇ ಬೇರೆ ಥರ ಆಗಿದೆ. ಅದು ಹೊಂದ್ಕೊಂಡು ಹೋಗುವಂಥ ಕಾಲಕ್ಕೆ ಹಣವಂತರು ಮಾತ್ರ ಸಾಧ್ಯ ಆಗಿದೆ. ನಂಬ್ಕೊಂಡು ಬದುಕೋತೀವಿ, ನಾವು ಜೀವನ ಮಾಡ್ತೀವಿ ಅಂದರೆ ಭಾಳ ಕಷ್ಟಕರವಾಗಿದೆ. ಇದರಿಂದ ಇನ್ನು ಮುಂದಕ್ಕೇನು ದೇವರು ದಾರಿ ತೋರಿಸ್ತಾನೆ, ನಾವು ಆ ರೂಟಲ್ಲಿ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ.